ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ? ತಿಂದಾ? ಏನು ತಿಂದೆ? ಕಾಲು ತಿಂದಾ? ಚೆನ್ನಾಯ್ತಾ ಕಾಲು? ಟೇಸ್ಟ್ ಆಗಿತ್ತಾ? ಆ, ಹೆಂಗೆ ತಿಂದಿದ್ದು? ಹೆಂಗೆ? ಹಂಗೆ ತಿಂದ್ಬಿಟ್ಟಾ ಕಾಲ್ನ? ನಿನ್ನ ಹೆಸ್ರೇನು?
ನಾನು.
ನಿನ್ನ ಹೆಸ್ರೇನು? ಚಿರಸ್ವಿನಾ? ಯಾರಿಟ್ಟಿದ್ದು?
ನಾನು.
ನೀನೇ ಇಟ್ಕೊಂಬಿಟ್ಟಾ? ಈ ಕಡೆ ತಿರ್ಗೋ. ನಿನ್ನ ಹೆಸ್ರೇನು? ನೀರು ಕುಡಿತೀಯಾ? ಹೇಳು, ನಿನ್ನ ಹೆಸ್ರೇನು? ಚಿರಸ್ವಿನಾ? ಯಾರಿಟ್ಟಿದ್ದು?
ಬೇಬಿ.
ಬೇಬಿ ಇಟ್ಲಾ? ಹೌದಾ?
ನಾನು ತೋಟ.
ಎಲ್ಲಿ?
ಗುಂಡೆ.
ಅಲ್ಲೇ ಕುತ್ಕೊಂತೀಯಾ? ಯಾರ ಮನೆ ಇದು?
ಮಮ್ಮನೆ.
ಮಮ್ಮಿ ಮನೆನಾ? ಎಲ್ಲಿರೋದು ನೀನು? ಇಲ್ಲ, ಎಲ್ಲಿ ಕೂತಿದೀಯಾ? ಅಲ್ಲೇ ಕೂತಿದೀಯಾ? ಹೌದಾ? ಹಾಯ್ ಫ್ರೆಂಡ್, ನೋಡಿ ಫ್ರೆಂಡ್, ಇವಳು ಏನು ಮಾಡ್ತಾವಳೆ ಅಂತ ನೋಡಿ ನೋಡಿ. ಯಾವಾಗೂ ಇದೇ ಕೆಲಸ ಇವಳ್ದು.